ಮಹಾಗಣಾಧಿಪತಿಯ ನಮಃ. ಶ್ರೀಮಾತ್ರೇ ನಮಃ. ಶ್ರೀ ಲಲಿತಾ ಸಹಸ್ರನಾಮದ ಭಾಷ್ಯದಿಂದ ಇವತ್ತು ಗುಣಾತೀತಾಯೈ ನಮಃ ಬಗ್ಗೆ ಓದ್ತೀನಿ. ಸತ್ವ ರಜಸ್ತಮೋ ಗುಣಗಳಿಗೂ ಅತೀತಳು, ನಿರ್ಗುಣಳು. ಮುಂದಿನೆಯದ್ದು ಸರ್ವಾತೀತಾಯೈ ನಮಃ. ತ್ರಿಮೂರ್ತಿಗಳಾದಿಯಾಗಿ ಸರ್ವಕ್ಕೂ ಅತೀತಳು, ಎಲ್ಲವನ್ನೂ ಮೀರಿದವಳು. ಮುಂದಿನೆಯದ್ದು ಶಮಾತ್ಮಿಕಾಯೇ ನಮಃ. ಪ್ರಪಂಚವನ್ನು ಸರ್ವಭೂತಗಳ ಸಮಸ್ಥಿತಿಯಲ್ಲಿ ಇಟ್ಟಿರುವವಳು. ಚತುರ್ಥ ಶಾಂತ ಆತ್ಮ ಎಂಬ ಶ್ರುತ್ಯಾಧಾರದಂತೆ ಯಾವ ಉಪಾಧಿಯೂ ಇಲ್ಲದ ಚಿದ್ವಸ್ತುವಾಗಿರುವವಳು. ಮುಂದಿನೆಯದ್ದು ಬಂಧೂಕ ಕುಸುಮ ಪ್ರಖ್ಯಾಯೇ ನಮಃ. ಕೆಂಪು ದಾಸವಾಳ ಹೂವಿನ ಬಣ್ಣಕ್ಕೆ ಹೋಲಿಕೆಯಾದ ಬಣ್ಣದಿಂದ ಪ್ರಕಾಶಿಸುವವಳು. ಮುಂದಿನೆಯದ್ದು ಬಾಲಾಯೈ ನಮಃ. ಚಿಕ್ಕ ವಯಸ್ಸಿನ ಶ್ರೀಬಾಲ ಅವತಾರದ ಸ್ವರೂಪಿಣಿಯು. ತ್ವಂ ಕುಮಾರ ಉತವಾ ಕುಮಾರಿ ಎಂದು ತ್ರಿಪರೋಪನಿಷತ್ತಲ್ಲಿ ಹೇಳಿದೆ. ಅಂದರೆ ಶ್ರೀದೇವಿಗೆ ಸೃಷ್ಟಿಕ್ರಮದಲ್ಲಿ ಪ್ರಥಮಾವತಾರವಾಗಿರುವುದೇ ಶ್ರೀಬಾಲ ಅವತಾರವು. ಇಲ್ಲಿಂದ ಒಂಬೈನೂರ ಎಪ್ಪತ್ತೈದನೆಯ ನಾಮದವರೆಗೂ ಶ್ರೀ ಬಾಲಾಂಬಾ ಅವತಾರದ ಮಹಿಮೆಯನ್ನು ತಿಳಿಸುವುದು. ಮುಂದಿನೆಯದ್ದು ಲೀಲಾ ವಿನೋದಿನ್ಯೈ ನಮಃ. ಬಾಲಕ್ರೀಡೆಯಲ್ಲಿ ಅಭಿರುಚಿಯುಳ್ಳವಳು. ಮುಂದಿನೆಯದ್ದು ಸುಮಂಗಳ್ಯೈ ನಮಃ. ಸಮೀಚೀನವಾದ ಅಥವಾ ಶ್ರೇಷ್ಠವಾದ ಶುಭ ಸ್ವರೂಪಿಣಿಯು. ಮುಂದಿನೆಯದ್ದು ಸುಖಕರ್ಯೈ ನಮಃ. ಸೌಖ್ಯವನ್ನುಂಟು ಮಾಡುವವಳು. ಮುಂದಿನೆಯದ್ದು ಸುವೇಷಾಢ್ಯಾಯೈ ನಮಃ. ಸಮೀಚೀನವಾದ ರತ್ನವೈಢೂರ್ಯ ಪೀತಾಂಬರಗಳ ಅಲಂಕಾರದಿಂದ ಪ್ರಕಾಶಿಸುತ್ತಿರುವವಳು. ಮುಂದಿನೆಯದ್ದು ಸುವಾಸಿನ್ಯೈ ನಮಃ. ನಿತ್ಯ ಮಂಗಳ ಸ್ವರೂಪಿಣಿಯು. ವಾಸವೆಂದರೆ ನೆಲೆಸಿರುವುದು ಎಂದು ಅರ್ಥ. ಪತಿವ್ರತ ಶಿರೋಮಣಿಯಾಗಿಯೂ ಶ್ರೀದೇವಿಯ ಪರಮಭಕ್ತಳಾಗಿಯೂ ನೆಲೆಸಿರುವ ಪತಿಯೊಡಗೂಡಿದ ಹೆಂಗಸಿಗೆ ಸುವಾಸಿನಿ ಎಂದು ಹೆಸರು. ಇಂತಹವರು ಶ್ರೀದೇವಿಯೇ. ಅಲ್ಲದೆ ಕಾಮಕ್ರೋಧಾದಿ ದುರ್ವಾಸನೆಗಳಿಲ್ಲದೆ ಪರಿಶುದ್ಧವಾದ ಮನಸ್ಸಿನ ಸ್ವರೂಪವುಳ್ಳವರು ಶ್ರೀದೇವಿಯೇ ಆಗಿರುತ್ತಾಳೆ. ಶ್ರೀಮಾತ್ರೇ ನಮಃ.